ನೀತಿ 5: ಮಾತಿನಲ್ಲಿ ನೀತಿ ಇರಲಿ. ನೀವು ಎಷ್ಟೇ ಎತ್ತರಕ್ಕೆ ಬೆಳೆಯಿರಿ, ಯಾವುದೇ ಉನ್ನತ ಹುದ್ದೆಗೆ ಏರಲಿ, ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ನೆನಪುಗಳನ್ನು ಮೆಲುಕು ಹಾಕಿದಾಗ ನಾವು ಚಿಕ್ಕವರಾಗಿ ಬಿಡುತ್ತೇವೆ. ಆ ಕ್ಷಣ ಆಂತರ್ಯದಲ್ಲಿ ಒಂಥರ ನೋವು, ಒಂಥರ ಹಿತ. ಮನಸ್ಸು ಒಮ್ಮೆಲೇ ಭಾರವಾಗುವುದು, ಮರುಕ್ಷಣ ಹಗುರವಾಗಿ ಬಿಡುವುದು. ಓದಿದ ಶಾಲಾ ಕಟ್ಟಡಕ್ಕೂ ವಯಸ್ಸಾಯಿತು, ನಮಗೂ ವಯಸ್ಸಾಗಿದೆ. ಪ್ರಕೃತಿಯಲ್ಲಿ ಎಲ್ಲದಕ್ಕೂ ಕೊನೆ ಇದೆಯಲ್ಲವೇ? ಬಾಲ್ಯದ ನೆನಪುಗಳನ್ನು ಅನುಭವಿಸುವುದಕ್ಕಾಗಿ ಮಿಸ್ ಮಾಡದೆ ನಿಮ್ಮ ಶಾಲೆಗೆ ಭೇಟಿ ಕೊಡಿ. ಅಕ್ಷರ ಕಲಿಸಿದ ಇಳಿ ವಯಸ್ಸಿನಲ್ಲಿರುವ ಗುರುಗಳನ್ನು ನೋಡಿ ಆಶೀರ್ವಾದ ಪಡೆಯಿರಿ. ಆಗ ನಿಮಗಾಗುವ ಖುಷಿಯ ಪರಾಕಾಷ್ಠೆಯನ್ನು ಗಮನಿಸಿ. ಮತ್ತೆ ಮತ್ತೆ ಆ ಅನುಭವವನ್ನು ಮೆಲುಕು ಹಾಕದೇ ಇರಲಾರಿರಿ. ಆತ್ಮೀಯರೇ, ನಮಸ್ಕಾರ.